ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ವಿಶಿಷ್ಟ ಗುಣದಿಂದಲೇ ಹೃದಯ ಶ್ರೀಮಂತರು. ಅದು ಯಾವ ನಕ್ಷತ್ರವೆಂದರೆ Ashwini Nakshatra. ಈ ನಕ್ಷತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಹಾಗೆ ತಿಳಿದಿರುವ ಹಾಗೆ 12 ರಾಶಿಗಳು. ಈ 12 ರಾಶಿಗಳನ್ನು 27 ನಕ್ಷತ್ರಗಳಾಗಿ ವಿಂಗಡಿಸಲಾಗಿದೆ. ಈ ನಕ್ಷತ್ರವನ್ನು ನಕ್ಷತ್ರಪುಂಜಗಳನ್ನು ಎಂದು ಕರೆಯಲಾಗುತ್ತದೆ. ಈ ಪ್ರತಿಯೊಂದು ನಕ್ಷತ್ರಗಳನ್ನು 4 ಪಾದಗಳಾಗಿ ವಿಂಗಡಿಸಲಾಗಿದೆ. Ashwini Nakshatraದ ವಿವರ. ಮೇಷರಾಶಿಯಿಂದ ಪ್ರಾರಂಭವಾಗುವ ನೈಸರ್ಗಿಕ ರಾಶಿಚಕ್ರದಲ್ಲಿ ಅಶ್ವಿನಿಯನ್ನು ಮೊದಲ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಈ ನಕ್ಷತ್ರವು ಮೇಷರಾಶಿಯಲ್ಲಿ ಬರುತ್ತದೆ. ಈ ನಕ್ಷತ್ರದ ಅಧಿಪತಿ ಕೇತು ಮತ್ತು ಇದು ಚಿಕಿತ್ಸೆ ಮತ್ತು ಮೋಕ್ಷಕ್ಕೆ ಗ್ರಹವಾಗಿದೆ. ಈ ನಕ್ಷತ್ರದ ಗುಣಲಕ್ಷಣಗಳು ಅಶ್ವಿನಿ ಕುಮಾರ ದೇವತೆಗಳಿಂದ ಬರುತ್ತವೆ. ಈ Ashwini Nakshatraದಲ್ಲಿ ಜನಿಸಿದವರು ತುಂಬ ಬಲಶಾಲಿಗಳು ಮತ್ತು ವೇಗವಾಗಿ ಕಾರ್ಯನಿರ್ವಹಿಸುತ್ತಾರೆ, ಆದರೆ ಯಾವಾಗಲೂ ಆತುರದಲ್ಲಿರುತ್ತಾರೆ. Ashwini Nakshatraದ ಚಿಹ್ನೆ ಕುದುರೆಯ ತಲೆ. ಪಾದಗಳು: ಪಾದ 1 ಮೇಷರಾಶಿಯಲ್ಲಿ ಬರುತ್ತದೆ, ಪಾದ 2 ವೃಷಭ ರಾಶಿಯಲ್ಲಿ, ಪಾದ 3 ಮಿಥುನ ರಾಶಿ, ಪಾದ 4 ಕರ್ಕಾಟಕ ರಾಶಿ. ಬನ್ನಿ ಇನ್ನಷ್ಟು ವಿವರಗಳನ್ನು Ashwini Nakshatraದ ಬಗ್ಗೆ ತಿಳಿಯೋಣ. ಈ ನಕ್ಷತ್ರದ ಪುರುಷ ಗುಣಲಕ್ಷಣಗಳನ್ನು ತಿಳಿಸುತ್ತೇನೆ. Ashwini Nakshatraದಲ್ಲಿ ಜನಿಸಿದ ಪುರುಷರು ತಾವು ಏನು ಮಾಡಬೇಕು ಎಂದು ಹೇಳಲು ಇಷ್ಟಪಡುವುದಿಲ್ಲ. ಆಕರ್ಷಕ ದೈಹಿಕ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದ ಪುರುಷರು ಬೇರೆಯವರಿಗಿಂತ ವೇಗವಾಗಿ ಜ್ಞಾನವನ್ನು ಗ್ರಹಿಸಲು ಇಷ್ಟಪಡುತ್ತಾರೆ. ವಿಷಯಗಳನ್ನು ನಿಧಾನವಾಗಿ ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ. ವಿಶೇಷವಾಗಿ ಪ್ರೀತಿಯ ವಿಷಯಕ್ಕೆ ಬಂದಾಗ ಅವರು ತುಂಬ ಸಹಾಯಕರಾಗಿರುತ್ತಾರೆ ಮತ್ತು ಜನರಿಗೆ ಮಾರ್ಗದರ್ಶನ ನೀಡಲು ಇಷ್ಟಪಡುತ್ತಾರೆ. ಅವರು ಕಟುವಾದ ಸತ್ಯವನ್ನು ಹೇಳಲು ಹೆದರುವುದಿಲ್ಲ. Ashwini Nakshatraದ ಪುರುಷ ವೃತ್ತಿ ಜೀವನವನ್ನು ತಿಳಿಯೋಣ. ವೃತ್ತಿಯಾಗಿ ವೈದ್ಯ ವೃತ್ತಿಯು Ashwini Nakshatraದ ದೇವತೆಗಳಾಗಿ ಜನಿಸಿದವರಿಗೆ ಪ್ರಯೋಜನಗಳನ್ನು ಪಡೆಯಬಹುದು.
Ashwini ನಕ್ಷತ್ರದಲ್ಲಿ ಜನಿಸಿದವರು ಹಣದ ಖರ್ಚಿನ ವಿಷಯದಲ್ಲಿ ಕೊಂಚ ಜಿಪುಣರಾಗಿರುತ್ತಾರೆ. ವೃತ್ತಿಯ ವಿಷಯಕ್ಕೆ ಬಂದಾಗ ಈ ಜನರು ಬೇಗನೆ ಪ್ರಾರಂಭಿಸಬೇಕಾಗುತ್ತದೆ, ಏಕೆಂದರೆ ಅವರು 30 ವಯಸ್ಸಿನವರೆಗೂ ಕಷ್ಟಪಡಬೇಕಾಗಬಹುದು. ನಕ್ಷತ್ರದ ಪುರುಷ ಕುಟುಂಬ. Ashwini ನಕ್ಷತ್ರದಲ್ಲಿ ಜನಿಸಿದವರು ಹಣಕಾಸಿನ ಮುಗ್ಗಟ್ಟು ಇಲ್ಲದವರಿಗೆ ಪ್ರೀತಿಯ ಕುಟುಂಬವನ್ನು ಹೊಂದಿರುತ್ತಾರೆ ಮತ್ತು ಇದ್ದರೆ ನಿಮ್ಮ ಹೆಂಡತಿಯಿಂದ ಪ್ರೀತಿಯನ್ನು ಪಡೆಯಲು ನೀವು ಹೆಣಗಾಡಬೇಕಾಗಬಹುದು. ಕುಟುಂಬದಲ್ಲಿ ತಾಯಿ ನಿಮಗೆ ಹೆಚ್ಚು ಸಹಾಯ ಮಾಡುತ್ತಾರೆ. ನೀವು ಕುಟುಂಬದಂತೆ ಇರುವ ಬಹಳಷ್ಟು ಸ್ನೇಹಿತರನ್ನು ಹೊಂದಿರುತ್ತೀರಾ. ಮಕ್ಕಳ ವಿಷಯಕ್ಕೆ ಬಂದಾಗ ನೀವು ಹೆಣ್ಣು ಮಕ್ಕಳಿಗಿಂತ ಹೆಚ್ಚು ಗಂಡು ಮಕ್ಕಳನ್ನು ಹೊಂದಿರುತ್ತೀರಿ. ನೀವು ಬೆಳೆದಂತೆ ನಿಮ್ಮ ತಂದೆಯೊಂದಿಗೆ ನಿಮ್ಮ ಸಂಬಂಧವು ಹದಗೆಡಬಹುದು. ಆದ್ದರಿಂದ ನೀವು ತಕ್ಷಣ ನಿಮ್ಮ ತಂದೆಯೊಂದಿಗೆ ನಿಕಟ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಸಲಹೆ ನೀಡಲಾಗುತ್ತದೆ. ಹುಟ್ಟಿದ Ashwini ನಕ್ಷತ್ರದ ಆರೋಗ್ಯಕ್ಕೆ ಬಂದಾಗ ಸ್ಥಳೀಯರು ಸಾಮಾನ್ಯವಾಗಿ ತಮ್ಮ ಜೀವನದುದ್ದಕ್ಕೂ ಉತ್ತಮ ಆರೋಗ್ಯದ ಆಶೀರ್ವಾದವನ್ನು ಆನಂದಿಸುತ್ತಾರೆ. Ashwini ನಕ್ಷತ್ರದ ಸ್ತ್ರೀ ಗುಣಲಕ್ಷಣಗಳು. Ashwini ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಮಾತಿನಲ್ಲಿ ಉತ್ತಮರು. ಅವರು ತಮ್ಮ ಭಾಷಣ ಮತ್ತು ತಮ್ಮನ್ನು ತಾವೇ ಹೊಗಳುವುದರಲ್ಲಿ ನಿಪುಣರು. Ashwini ನಕ್ಷತ್ರದ ಸ್ತ್ರೀಯರು ಸಹ ತಾಳ್ಮೆಯಿಂದ ಇರುತ್ತಾರೆ. ಈ ನಕ್ಷತ್ರದ ಮಹಿಳೆಯರು ಮತ್ತೊಂದು ವಿಶೇಷವೇನೆಂದರೆ ಆಧುನಿಕ ಮತ್ತು ಸಾಂಪ್ರದಾಯಿಕ ಜೀವನ ಶೈಲಿಗಾಗಿ ಅವರು ಹಂಬಲಿಸುತ್ತಾರೆ. ಅವರು ತಮ್ಮ ಸಾಂಪ್ರದಾಯಿಕ ಸದ್ಗುಣಗಳನ್ನು ನಾಜೂಕಾಗಿ ಸಾಗಿಸುತ್ತಾರೆ ಮತ್ತು ಅವರು ಅಗತ್ಯವಿರುವಾಗ ಸಾಕಷ್ಟು ಆಧುನಿಕರಾಗಿರುತ್ತಾರೆ ಎಂದು ಖಚಿತಪಡಿಸಿಕೊಳ್ಳಲಾಗುತ್ತದೆ. ಮತ್ತು ಈ ಸ್ತ್ರೀಯರು ಹಿರಿಯರ ಬಗ್ಗೆ ಅಪಾರ ಗೌರವವನ್ನು ಹೊಂದಿರುತ್ತಾರೆ. Ashwini Nakshatra ಸ್ತ್ರೀ ವೃತ್ತಿ ಜೀವನ. ವೃತ್ತಿಯ ವಿಷಯಕ್ಕೆ ಬಂದರೆ ಸರ್ಕಾರಿ ಉದ್ಯೋಗಿಗಳು, ವಿಶೇಷವಾಗಿ ಆಡಳಿತ ಕ್ಷೇತ್ರದಲ್ಲಿ ಈ ಸ್ಥಳೀಯರಿಗೆ ಉತ್ತಮವಾಗಿರುತ್ತದೆ. ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದು ಇಷ್ಟಪಡುತ್ತಾರೆ. ಈ ಸ್ಥಳೀಯರು ಸಾಮಾನ್ಯವಾಗಿ 50 ವರ್ಷಗಳ ನಂತರ ತಮ್ಮ ಕೆಲಸವನ್ನು ತ್ಯಜಿಸುತ್ತಾರೆ. ಆದರೆ ಅಲ್ಲಿಯವರೆಗೂ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿರುತ್ತಾರೆ ಮತ್ತು ತಮ್ಮ ಜೀವನದಲ್ಲಿ ತಾವು ಎಷ್ಟು ದೂರ ಬಂದಿದ್ದೇವೆ ಎಂಬುದರ ಬಗ್ಗೆ ತೃಪ್ತಿ ಹೊಂದಿರುತ್ತಾರೆ. Ashwini ನಕ್ಷತ್ರದ ಸ್ತ್ರೀ ಕುಟುಂಬ.
ಕುಟುಂಬ. Ashwini Nakshatra ದ ಸ್ತ್ರೀಯರಿಗೆ 23ರಿಂದ 26 ವರ್ಷ ವಯಸ್ಸಿನ ನಡುವೆ ಮದುವೆ ಮಾಡಲು ಉತ್ತಮವಾದ ಸಮಯ. ಈ ಸಮಯದಲ್ಲಿ ಅವರಿಗೆ ಮದುವೆ ಮಾಡಿದರೆ ಸಮೃದ್ಧಿಯನ್ನು ತರುತ್ತದೆ. 26 ವರ್ಷದ ನಂತರ ಮದುವೆಯಾಗುವ ವ್ಯಕ್ತಿಯು ತಮ್ಮ ಸಂಗಾತಿಯೊಂದಿಗೆ ದೀರ್ಘಕಾಲದ ಸಂಬಂಧವನ್ನು ಬೆಳೆಸಲು ಹೆಣಗಾಡಬೇಕಾಗಬಹುದು. ಈ ನಕ್ಷತ್ರದ ಮಹಿಳೆಯರಿಗೆ ಪ್ರೇಮ ವಿವಾಹವು ಸರಿಯಾಗಿ ನಡೆಯುವುದಿಲ್ಲ. 26ರ ನಂತರ ವಿಚ್ಛೇದನೆ, ಜಗಳ ಮತ್ತು ಕೆಲವು ಸಂದರ್ಭಗಳಲ್ಲಿ ಸಂಗಾತಿಯ ಸಾವಿನಂತಹ ಸಂದರ್ಭಗಳು ಉಂಟಾಗಬಹುದು. ಆದಾಗತ್ತೆ ಮತ್ತೆ 23ರಿಂದ 26 ವಯಸ್ಸಿನ ನಡುವಿನ ಪ್ರೇಮ ವಿವಾಹವು ಫಲವಾಗಿರುತ್ತದೆ. ಈ ನಕ್ಷತ್ರದ ಅಡಿಯಲ್ಲಿ ಮಹಿಳೆಯರು ಯಾರನ್ನು ಸುಲಭವಾಗಿ ನಂಬಬಾರದು. ನೀವು ಹಾಗೆ ಮಾಡಿದರೆ ನೀವು ಹೃದಯಾಘಾತಗಳನ್ನು ಎದುರಿಸಬೇಕಾಗುತ್ತದೆ. Ashwini Nakshatra ಸ್ತ್ರೀ ಆರೋಗ್ಯ. ಆರೋಗ್ಯದ ವಿಷಯಕ್ಕೆ ಬಂದರೆ Ashwini Nakshatra ದ ಮಹಿಳೆಯರು ಒತ್ತಡ ಸಮಸ್ಯೆಗಳಿರುತ್ತದೆ. ಈ ಒತ್ತಡವು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನವನ್ನು ನಿರ್ವಹಿಸಲು ಕಷ್ಟದ ಪರಿಣಾಮ ಬೀರುತ್ತದೆ. ಆದುದರಿಂದ ಅಂತಹ ಹೊಡೆತವನ್ನು ನಿಭಾಯಿಸಲು ನೀವು ಏನು ಮಾಡಬಹುದು ಎಂಬುದು ನಿರ್ಧಾರ ತೆಗೆದುಕೊಳ್ಳುವುದು ಒಳ್ಳೆಯದು. ಈ ನಕ್ಷತ್ರದ ಜನರು ಬಹಳ ಜಾಗರೂಕರಾಗಿರಬೇಕು. ಕಚೇರಿಗೆ ಸಂಬಂಧಿಸಿದ ಕೆಲಸ ಒತ್ತಡವು ಈ ಸ್ಥಳೀಯರಿಗೆ ಹೆಚ್ಚು ಹಾನಿಕರವಾಗುತ್ತದೆ. Ashwini Nakshatra ದ ಪಾದಗಳು. Ashwini Nakshatra ಒಂದನೇ ಪಾದ. ಮೊದಲ ಪಾದವು ಮಂಗಳನಿಂದ ಆಳಲ್ಪಡುತ್ತದೆ ಮತ್ತು ಮೇಷರಾಶಿಯಲ್ಲಿ ಬರುತ್ತದೆ. ಈ ತ್ರೈಮಾಸಿಕದಲ್ಲಿ ಜನಿಸಿದ ಜನರು ಇತರರನ್ನು ಗೆಲ್ಲಲು ಪ್ರಯತ್ನಿಸುವ ಉಗ್ರ ಮನೋಭಾವವನ್ನು ಹೊಂದಿರುತ್ತಾರೆ. ಈ ಸ್ಥಳೀಯರು ನಿಸ್ಸಂಶಯವಾಗಿ ಅಹಂಕಾರವನ್ನು ಬೆಳೆಸಿಕೊಳ್ಳುತ್ತಾರೆ. ಇದರ ಪರಿಣಾಮವಾಗಿ ನಿರಂತರ ಜಗಳಗಳು ಉಂಟಾಗುತ್ತದೆ. ಮತ್ತು Ashwini Nakshatra ದ ಒಂದನೇ ಪಾದದಲ್ಲಿ ಜನಿಸಿದ ಜನರು ಧೈರ್ಯಶಾಲಿಗಳು ಮತ್ತು ವಿಷಯಗಳನ್ನು ನೇರವಾಗಿ ತೆಗೆದುಕೊಳ್ಳುವ ಶಕ್ತಿಯುಳ್ಳವರಾಗಿರುತ್ತಾರೆ. Ashwini Nakshatra ಎರಡನೇ ಪಾದ. ಎರಡನೇ ಪಾದವು ಶುಕ್ರನಿಂದ ಆಳಲ್ಪಡುತ್ತದೆ ಮತ್ತು ವೃಷಭ ನವಾಂಶದಲ್ಲಿ ಬರುತ್ತದೆ. ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ನಿಮ್ಮ ಆಯ್ಕೆಗಳು. ಎಲ್ಲ ಭೌತಿಕ ವಿಚಾರಗಳು ಮತ್ತು ಆಲೋಚನೆಗಳು ಈ ಪಾದದಲ್ಲಿ ಪ್ರಕಟವಾಗುತ್ತದೆ. Ashwini Nakshatra ಮೂರನೆಯ ಪಾದ.
ಬುಧನಿಂದ ಆಳಲ್ಪಡುತ್ತದೆ ಮತ್ತು ಮಿಥುನ ರಾಶಿಯಲ್ಲಿ ಬರುತ್ತದೆ. ಈ ಪಾದವು ಸ್ಥಳೀಯರಿಗೆ ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಗುಣಗಳು ಅನುಮತಿಸುತ್ತದೆ. ನೀವು ಬಲವಾದ ಸಂವಹನ ಕೌಶಲ್ಯ ಮತ್ತು ತ್ವರಿತ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವಿರುತ್ತದೆ. ನಿಮ್ಮ ಮಾನಸಿಕ ಆಯ್ಕೆಗಳು ಉನ್ನತ ದರ್ಜೆಯಾಗಿರುತ್ತದೆ. ನಿಮಗೆ ಉತ್ತಮ ಫಲಿತಾಂಶವನ್ನು ತರುತ್ತದೆ. Ashwini ನಕ್ಷತ್ರದ ನಾಲ್ಕನೇ ಪಾದ. ನಾಲ್ಕನೇ ಪಾದವು ಚಂದ್ರನಿಂದ ನಿಯಂತ್ರಿಸಲ್ಪಡುತ್ತದೆ ಮತ್ತು ಕರ್ಕಾಟಕನ ರಾಶಿಯಲ್ಲಿ ಬರುತ್ತದೆ. ಈ ಪಾದದ ಅಡಿಯಲ್ಲಿ ಜನಿಸಿದ ಜನರು ತಮ್ಮ ದೇಹವನ್ನು ಸರಿಪಡಿಸಲು ಅಪಾರ ಆಸಕ್ತಿಯನ್ನು ಹೊಂದಿರುತ್ತಾರೆ. ಈ ನಕ್ಷತ್ರವು ಹೆಚ್ಚಿನ ವೈದ್ಯರು ಮತ್ತು ವೈದ್ಯರನ್ನು ಉತ್ಪಾದಿಸುತ್ತದೆ. ಈ ಜನರು ಮಾನಸಿಕ ಮತ್ತು ದೈಹಿಕ ಗುಣಪಡಿಸುವ ಸಾಮರ್ಥ್ಯಗಳನ್ನು ಹೊಂದಿರುತ್ತಾರೆ.
ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.